ಸ್ವಾಗತ BK Bhimanahalli ಚಾನಲ್ಗೆ. ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋದು ಯಾವ ಥರ ಮಾಡ್ಕೊಂಡ್ರೆ ಅದರಿಂದ ಯೂಸ್ ಏನಾಗುತ್ತಪ್ಪ ಅಂತಂದರೆ, ನಾಡ ಕಚೇರಿ ಸರ್ವಿಸ್ ಲಾಗಿನ್ ಆಗ್ಲಿಕ್ಕೆ ಯೂಸ್ ಆಗುತ್ತೆ. ಮತ್ತು RTC ಪಾಣಿ ಆನ್ಲೈನಲ್ಲಿ ತೆಗಿಲಿಕ್ಕೆ ಅದಕ್ಕೂ ಯೂಸ್ ಆಗುತ್ತೆ. ಹಾಗಾಗಿ ನೀವು ಭೂಮಿ ಆನ್ಲೈನ್ ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋದನ್ನ ನೋಡ್ಕೊಳ್ಳೋಣ ಬನ್ನಿ. ನೀವು ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ Bhoomi BHOOMI registration ಅಂತ ಟೈಪ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ RTC Karnataka ಸರ್ಕಾರ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ತರ ಓಪನ್ ಆಗಿದೆ ನೋಡಿ ವೆಬ್ಸೈಟ್. ಇದರಲ್ಲಿ ಕ್ರೆಡಿಟ್ ಅಕೌಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಈ ತರ ಪಾಪಪ್ ಓಪನ್ ಆಗುತ್ತೆ, ಭೂಮಿ ಆನ್ಲೈನ್ I valid service ಅಂತ. ಇದರಲ್ಲಿ ಫಸ್ಟ್ ನೇಮ್ ಹಾಕೋಬೇಕಾಗುತ್ತೆ, ನಿಮ್ಮ ಹೆಸರು ಹಾಕೊಳ್ಳಿ, ನಿಮ್ಮ ಲಾಸ್ಟ್ ನೇಮ್ ಹಾಕೊಳ್ಳಿ. ಇಲ್ಲಿ ಮ್ಯಾಂಡೇಟರಿ ಆಗಿದೆ, ಹಾಕ್ಲೇಬೇಕಾಗುತ್ತೆ ಲಾಸ್ಟ್ ನೇಮ್ ಬಿ. ಇಲ್ಲಿ ವ್ಯಾಲಿಡ್ ಇಮೇಲ್ ಅಡ್ರೆಸ್ ಹಾಕ್ಬೇಕಾಗುತ್ತೆ, ನಿಮ್ಮ ಇಮೇಲ್ ಜಿಮೇಲ್ ID ಇರುತ್ತಲ್ಲ ಅದು ಹಾಕೊಳ್ಳಿ. ಆಮೇಲೆ ಯೂಸರ್ ID, ನಿಮ್ಮ ಮೊಬೈಲ್ ನಂಬರ್ ಹಾಕೊಳ್ಳಿ. ಇಲ್ಲಿ ಕ್ರೆಡಿಟ್ ಪಾಸ್ವರ್ಡ್ ಅಂದ್ರೆ ಹೊಸದಾಗಿ ಪಾಸ್ವರ್ಡ್, ನೀವು ಯಾವ ತರ ಪಾಸ್ವರ್ಡ್ ಹಾಕ್ಬೇಕು ಅನ್ಕೋತಾ ಇದ್ದೀರಾ ಆ ತರ ಪಾಸ್ವರ್ಡ್ ಹಾಕೊಳ್ಳಿ. ನಿಮ್ ಚಾಯ್ಸ್ ಯಾವ ತರ ಪಾಸ್ವರ್ಡ್ ಇರುತ್ತೆ ಆ ತರ. ಕನ್ಫರ್ಮ್, ಈ ಹಿಂದೆ ಏನ್ ಹಾಕಿದ್ರಲ್ಲ ಪಾಸ್ವರ್ಡ್ ಅದೇ ಪಾಸ್ವರ್ಡ್ ಇಲ್ಲಿ ಹಾಕ್ಬೇಕಾಗುತ್ತೆ.
ಅದು ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ಆಗಿಲ್ಲ. ಇಲ್ಲಿ ಮಾರ್ಕ್ ಕೊಟ್ಟ ಮೇಲೆ ಬರುತ್ತೆ ನೋಡಿ. ಮೇಲು ಫಿಮೇಲ್ ಕೇಳುತ್ತೆ. ಮೇಲಿದ್ರೆ ಮೇಲ್ ಹಾಕೊಳ್ಳಿ, ಫಿಮೇಲ್ ಆದ್ರೆ ಫಿಮೇಲ್ ಹಾಕೊಳ್ಳಿ. ನಾನು ಇಲ್ಲಿ ಮೇಲ್ ಹಾಕ್ತಾ ಇದ್ದೀನಿ. ಇಲ್ಲಿ ಆಧಾರ್ನಲ್ಲಿ ಯಾವ ತರ ಹೆಸರು ಇರುತ್ತೆ ಅದೇ ತರ ಹಾಕ್ಬೇಕಾಗುತ್ತೆ. 12 ಅಂಕಿಯ ಆಧಾರ್ ಸಂಖ್ಯೆ ಆಗ್ಬೇಕಾಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ 12 ಸಂಖ್ಯೆ. ಇಲ್ಲಿ ನೋಡಿ, ನಿಮ್ಮ ಅಡ್ರೆಸ್ ಹಾಕ್ಬೇಕಾಗುತ್ತೆ. ಅಡ್ರೆಸ್ ಡೀಟೇಲ್ಸ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಅಡ್ರೆಸ್ ಹಾಕ್ಬೇಕಾಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ಇಲ್ಲಿ ಹಾಕಿರೋ ಮೊಬೈಲ್ ನಂಬರ್ ನಾಡ ಕಚೇರಿ ವೆಬ್ಸೈಟ್ ಅಲ್ಲಿ ನೀವೇನು ಲಾಗಿನ್ ಆಗಬೇಕಾದ್ರೆ ಇದೇ ನಂಬರ್ OTP ಬರುತ್ತೆ. ಈ ರಿಜಿಸ್ಟ್ರೇಷನ್ ಮಾಡ್ಕಿದಾದ್ಮೇಲೂ KYC update ಇರುತ್ತೆ. ಈ ಹಿಂದೆ ವಿಡಿಯೋಲ್ಲಿ KYC update ಬಗ್ಗೆ ವಿಡಿಯೋ ಮಾಡಿರ್ತೀನಿ. ಆ ವಿಡಿಯೋ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಟೈಮ್ KYC ಯಾವ ಥರ ಮಾಡ್ಕೋದನ್ನೋದು ನೋಡ್ಕೊಳ್ಳಿ. ಇವಾಗ ಬರೀ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ವಿ. ರಿಜಿಸ್ಟ್ರೇಷನ್ ಆದ್ಮೇಲೆ ಲಾಗಿನ್ ಆಗಬೇಕಾದ್ರೆ KYC update compulsory ಆಗಿರುತ್ತೆ. ಹಾಗಾಗಿ ನೀವು ಕಂಪಲ್ಸರಿ ಸರಿಯಾಗಿ ಈ KYC ಮಾಡಬೇಕಾಗುತ್ತೆ. ಸಾರಿ, ಕ್ಯಾಪ್ಚರ್ ಕೊಡಬೇಕು. ಸಿಗ್ನಿಂಗ್ ಅಪ್ ಸಬ್ಮಿಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ದು ರಿಜಿಸ್ಟ್ರೇಷನ್ ಆಗಿದೆ ನೋಡಿ. ಐ ಕೃಷ್ಣ ಕಾಮಣ್ಣ ಅಂತ ಬಂದಿದೆ. Welcome to Bhoomi i wallet service ಅಂತ ಬಗ್ಗೆ.
ನೀವು ವ್ಯಾಲೆಟಲ್ಲಿ ಅಮೌಂಟ್ ಏನು ಹಾಕ್ಬೇಕಾದ್ರೆ ಇಲ್ಲಿ "Add money to e wallet" ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, "Add money to e wallet" ಅಂತ ಇದೆಯಲ್ಲ, ಇದ್ರ ಮೇಲೆ ಹಾಕ್ಬಿಟ್ಟು ಇಲ್ಲಿ ಹಾಕೊಂಬಿಟ್ಟು ಪೇ ಅಂತ ಹೊಡೆದ್ರೆ SBI ಈ ಪೇ ಇಂದ ಮಾಡ್ಕೋಬಹುದು, ಫೋನ್ ಪೇ ಮುಖಾಂತರ ಬಿ ಮಾಡ್ಕೋಬಹುದಾಗಿರ್ತದ. ನಿಮ್ ಚಾಯ್ಸ್ ಯಾವ್ದ್ರಲ್ಲಿ ಮಾಡ್ಕೋತೀರ ನೋಡಿ. ಈ ತರ ಪಾಪಪ್ ಓಪನ್ ಆಗುತ್ತೆ. ನಿಮ್ಮ ಫೋನ್ ಪೇ, ಗೂಗಲ್ ಪೇ ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ಮಾಡಕ್ ಅವಕಾಶ ಇರುತ್ತೆ. ದಯವಿಟ್ಟು ನೀವು ಈ KYC ಏನಾದ್ರು ಮಾಡ್ಬೇಕಾದ್ರೆ ಕೆಳಗಡೆ ವಿಡಿಯೋ ಇರುತ್ತೆ, ಅದನ್ನ ನೋಡ್ಕೊಂಡ್ಬಿಟ್ಟು ಮಾಡ್ಕೋಬಹುದು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.